ನಮಸ್ಕಾರ ತೇಜಸ್ವಿ ಅವರೇ. ಸೊ 76 ವರ್ಷಗಳು ಕಳೆದುಬಿಟ್ಟಿದ್ದೀವಿ ಆಲ್ರೆಡಿ. ಸೊ ಸುಮಾರಷ್ಟು ಸರ್ಕಾರಗಳು ಚೇಂಜ್ ಆಗ್ತಾಯಿದೆ, ಪ್ರಧಾನಮಂತ್ರಿಗಳು ಮುಖ್ಯಮಂತ್ರಿಗಳೆಲ್ಲ ಚೇಂಜ್ ಆಗ್ತಾ ಇದ್ದಾರೆ. ಆದರೆ ಮುಖ್ಯಮಂತ್ರಿ ಅಥವಾ ಪ್ರಧಾನಮಂತ್ರಿ ಅವ್ರ ಮೈಂಡಲ್ಲಿ ಏನಿದೆ, ಅವ್ರು ಏನು ಯೋಜನೆ ಮಾಡ್ತಾರೆ, ಏನು ಯೋಚನೆ ಮಾಡ್ತಾರೆ, ಅದನ್ನು ಎಕ್ಸಿಕ್ಯೂಟ್ ಮಾಡೋದು, ಇಂಪ್ಲಿಮೆಂಟ್ ಮಾಡೋದು ಅಧಿಕಾರಿ ವರ್ಗ. ಸ್ವಲ್ಪ ಹೊತ್ತಿಗೆ ಮುಂಚೆ ನೀವೇ ಹೇಳ್ದಾಗೆ ಅವ್ರು ಒಂದ್ಸಲ ಗೌರ್ಮೆಂಟ್ ಕೆಲಸ ಅಥವಾ ಸರ್ಕಾರಿ ಕೆಲಸ ಸಿಕ್ತು ಅಂದರೆ 58 ವರ್ಷ 60 ವರ್ಷ ವಯಸ್ಸಾಗೋವರೆಗೂ ನಾವು ಸೆಟ್ಲ್ ಅನ್ನೋ ಮನಸ್ಥಿತಿಲೇ ಇನ್ನೂ ಇದ್ದಾರೆ.
ಕರೆಕ್ಟ್
ಮೋದಿ ಅಲ್ಲ, ಯಾರೇ ಪ್ರಧಾನಿ ಬಂದರೂ ಅವರೇ ಅದನ್ನ ಎಕ್ಸಿಕ್ಯೂಟ್ ಮಾಡಬೇಕಾರೋದು, ಇಂಪ್ಲಿಮೆಂಟ್ ಮಾಡಬೇಕಾರೋದು. ಆ ಹಂತದಲ್ಲಿ ಕರಪ್ಷನ್ ವಿರುದ್ಧ ಮೋದಿ ಏನು ಮಾಡಿಲ್ಲ ಅಂತ ಅನ್ನೋದೇ ನನ್ನ ಅಭಿಪ್ರಾಯ. ಅವ್ರು
ಬೋಳಿ ಮಗ ಹೇಳ್ದರಿ, ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಏನೇ ನೇರವಾಗಿ ಅಕೌಂಟುಗಳಿಗೆ ಕೊಟ್ಟರು ಇವತ್ತಿಗೂ ಕರಪ್ಷನ್ ಇದೆ, ಅದೆಲ್ಲರೂ ಒಪ್ಕೊಳ್ತೀವಿ ಅದನ್ನು.
ಕೆಳ ಹಂತದ ಕರಪ್ಷನ್ ಏನೂ ಮಾಡೋಕ್ಕಾಗಿಲ್ಲ ಅವರು.
ಕೆಳ ಹಂತದಲ್ಲೂ ಮತ್ತು ಅಧಿಕಾರಿಗಳ ವರ್ಗದಲ್ಲಿ ಕೂಡ ಅದು ಕರಪ್ಷನ್ ಇದ್ದೇ ಇದೆ. ಸೊ ಅದ್ರ ಬಗ್ಗೆ ಮೋದಿ ಏನು ಯೋಚನೆ ಮಾಡ್ತಾ ಇಲ್ವಾ? ಇದೇ ಗೌರ್ಮೆಂಟ್ ಆಫೀಸರ್ಸ್ನೇ ಯೂಸ್ ಮಾಡ್ತಾರಾ ಅಥವಾ ಔಟ್ಸೋರ್ಸ್ ಮಾಡೋ ಯೋಚನೆ ಏನಾದ್ರು ಇದೆಯಾ? ಅಥವಾ ಅದಕ್ಕೆ ಅಂತ ಒಂದು ರೈಟ್ ಫೋರ್ಸ್ನ
ಬ್ರದರ್, ಕರೆಕ್ಟ್. ಅಲ್ಲ, ಒಂದು ಎರಡು
ಕರೆಕ್ಟ್ ಕರೆಕ್ಟ್ ಹಾಂ ಹಾಂ
ಪ್ಲ್ಯಾನ್ ಮಾಡ್ತಾ ಇದ್ದಾರಾ?
ಭಾಳ ಒಳ್ಳೆ ಪ್ರಶ್ನೆ ತಾವು ರೇಸ್ ಮಾಡಿದ್ರಿ.
ನೀವು ಡ್ರಾಸ್ಟಿಕ್ ಚೇಂಜ್ ಬಗ್ಗೆ ಮಾತಾಡ್ತಿರಲ್ಲ, ಕಾರ್ಯಾಂಗದಲ್ಲಿ ಏನೂ ಆಗಲೇ ಇಲ್ಲ ಅಂತ. ಅದೇ ಅಧಿಕಾರಿಗಳು, ಅವ್ರದ್ದು ಎನ್ರೋಲ್ಮೆಂಟು ಅದೇ ಪ್ರೋಸೆಸ್ ಇರುತ್ತೆ, ವರ್ಕ್ ಸ್ಟೈಲು ಅದೇ ಇರುತ್ತೆ.
ಆ್ಯಕ್ಚುಲಿ ಕಾರ್ಯಾಂಗದಲ್ಲಿ ಅಧಿಕಾರಿಗಳ ವರ್ಗದಲ್ಲಿ ಬಹಳ ದೊಡ್ಡ ಮಟ್ಟದ ಪರಿವರ್ತನೆ ಆಗಿದೆ. ಒಂದು ಎರಡು ಮೂರು ಉದಾಹರಣೆ ಕೊಡ್ತೀನಿ. Not to say that corruption ನಿಂತೋಗ್ಬಿಟ್ಟಿದೆ ದೇಶದಲ್ಲಿ, ಈ ಜನ ಇವತ್ತು ಯಾವುದೋ ಆಫೀಸಿಗೆ ಹೋದರು ಅಂತಂದರೆ ಅವ್ರಿಗೇನು ಕೇಳಲ್ಲ, ಇದು ನಾನು ಹೇಳ್ತಾನೆ ಇಲ್ಲ. ಆದರೆ ಹೈಯರ್ ಲೆವೆಲ್ನಲ್ಲಿ ಆಗಿರುವಂಥ ಒಂದಿಷ್ಟು ಚೇಂಜಸ್ ನಾನು ಹೇಳ್ತೀನಿ. ಮುಂಚೆ ಜಾಯಿಂಟ್ ಸೆಕ್ರೆಟರಿ ಲೆವೆಲ್ನಲ್ಲಿ ನಿಮಗೆ IAS ಅಧಿಕಾರಿಗಳು ಮಾತ್ರ ತಗೋತಾ ಇದ್ರು. ಈಗ ಹೊರಗಡೆ ಯಾವುದೋ ಕಂಪ್ನಿ, ಉದಾಹರಣೆಗೆ ನೀವು ಯಾವುದೋ ಒಂದು ಪ್ರೈವೇಟಲ್ಲಿ ಕೆಲಸ ಮಾಡಿದ್ದೀರಿ, ನಿಮ್ಮದೇ ಆದಂಥ ಒಂದು ಅನುಭವ ಇದೆ, ನೀವು ಯಾವುದೋ ಒಂದು ಸಂಸ್ಥೆಗೆ ಬಂದು ಅದನ್ನು ಲೀಡರ್ಶಿಪ್ ಕೊಡ್ಬೋದು ಅಂತಿದ್ರೆ ನಿಮ್ಗೆ ಅವಕಾಶನೇ ಇರಲಿಲ್ಲ ರೂಲ್ಸ್ನಲ್ಲಿ. ನಾನು ಮೊನ್ನೆ
ಪ್ಯಾರಲಲ್ ಎಂಟ್ರಿ ಅಂತೇನೋ ಮಾಡಿದ್ರು, lateral entry,
ಲ್ಯಾಟ್ರಲ್ ಎಂಟ್ರಿ ಅಂತ ಒಂದು ಅವಕಾಶ ಮಾಡಿಕೊಟ್ರು. ಆ ಲ್ಯಾಟ್ರಲ್ ಎಂಟ್ರಿಯಲ್ಲಿ ಯಾವುದೇ ವ್ಯಕ್ತಿ, ಯಾವುದೇ ಒಂದು ಡಿಪಾರ್ಟ್ಮೆಂಟ್, ಇದು ಪ್ರೈವೇಟ್ ಆರ್ಗನೈಸೇಷನ್ನಲ್ಲಿ ಅವ್ನು 10 ವರ್ಷ ಕೆಲಸ ಮಾಡಿದ್ದೇನೆ, ಅವ್ನು ಯಾವುದೋ ಒಂದು ಫೀಲ್ಡಲ್ಲಿ ಎಕ್ಸ್ಪರ್ಟು ಅಂತಂದರೆ ಅವ್ನು ನೇರವಾಗಿ ಬರ್ಬೋದು, ಅವ್ನು ಕೆಲಸ ಮಾಡ್ಬೋದು. ನಾನೊಂದು ವಾರದ ಹಿಂದೆ NTPCಯಲ್ಲಿ ಥರ್ಮಲ್ ಪವರ್ ಕಾರ್ಪೊರೇಷನ್ನ ಚೇರ್ಮನನ್ನು ಮೀಟ್ ಮಾಡೋಕ್ಕೆ ಹೋದೆ. ನಾನು ಜನರಲಿ ಅಂದ್ಕೊಂಡಿದ್ದು ಅವ್ರು IAS ಅಧಿಕಾರಿ ಇರ್ಬೋದು ಅಂತ. ಆದರೆ ಒಳಗಡೆ ಒಂದು 2 ನಿಮಿಷ ಮಾತನಾಡೋ ಅಷ್ಟೊತ್ತಿಗೆ ನಾನು ಕೇಳಿದೆ, ನೀವು ಯಾವ ಊರು, ಯಾವ ಕಾಡರು, ನೀವು ಯಾವ ಇಯರಲ್ಲಿ UPSC pass ಆಗಿದ್ದು ಅಂತ. ಅಯ್ಯೋ ಇಲ್ಲ ಸರ್, ನಾನು 3 ವರ್ಷದ ಹಿಂದೆ ಬಂದಿದ್ದು, ಅದಕ್ಕಿಂತ ಮುಂಚೆ ನಾನು ಈ ಪ್ರೈವೇಟ್ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೆ, ಅಲ್ಲಿ ಬಂದಮೇಲೆ ನಾನು ಇಲ್ಲಿಗೆ ಬಂದಿದ್ದು, ಮೋದಿಯವ್ರು ನಮ್ಮಂಥವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಬರೋದಕ್ಕೆ ಅಂತಂದರು. ಅಂದರೆ ನೀವು ಯಾವುದೋ ಒಂದು ಎಕ್ಸಾಮ್ನ ಪಾಸ್ ಮಾಡಿ ನೀವು ಎಲ್ಲದರಲ್ಲೂ ನಾವೇ ಇರ್ತೀವಿ ಎನ್ನುವಂಥ ಒಂದು ಫಿಟ್ ಫಾರ್ ಆಲ್ ಅನ್ನುವಂಥ ಒಂದು IAS ವ್ಯವಸ್ಥೆ ಏನಿತ್ತು ಅದನ್ನು ಚಾಲೆಂಜ್ ಮಾಡಿ ಇವತ್ತು ಹೊಸೊಬ್ರಿಗೆ ಅವಕಾಶ ಮಾಡಿಕೊಟ್ಟಿರೋದು ಒಂದು ಪರಿವರ್ತನೆ.
fit for all ಅನ್ನೋ.
ಡೆಲ್ಲಿಯಲ್ಲಿ, ಏಕೆಂದರೆ ಕೇಂದ್ರ ಸರ್ಕಾರದ ಕೆಲಸ ಡೆಲ್ಲಿಯಲ್ಲಿ ಮೇನ್ ಇರೋದ್ರಿಂದ ನೀವು ಒಂದ್ಸತಿ ಕೇಳಿ, ಮೋದಿ ಸರ್ಕಾರ ಬರೋದಕ್ಕಿಂತ ಮುಂಚೆ ಕೇಂದ್ರ ಸರ್ಕಾರದಲ್ಲಿ ಭಾಳ ಜನ ಕೆಲಸ ಮಾಡ್ತಾ ಇದ್ದಂಥ IAS ಅಧಿಕಾರಿಗಳು, ಸೀನಿಯರ್ ಆಫೀಸರ್ಸ್ಗಳು ಸಾಯಂಕಾಲ 5 ಗಂಟೆ ಆಯಿತು ಅಂತಂದರೆ ಡೆಲ್ಲಿ ಜಿಮ್ಖಾನಾ ಕ್ಲಬ್ಬು, ಗಾಲ್ಫ್ ಕ್ಲಬ್ನಲ್ಲಿ ಆರಾಮಾಗಿರೋರು. ಬೆಳಗ್ಗೆ 11 ಗಂಟೆಗೆ ಆಫೀಸಿಗೆ ಬರ್ತಿದ್ರು. ಇವತ್ತೆಲ್ಲ ಬಯೋಮೆಟ್ರಿಕ್ಸು ಅವು ಇವು ಆಗಿ ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 11 ಗಂಟೆ, ಯಾಕೆಂದರೆ ಪ್ರೈಮ್ ಮಿನಿಸ್ಟರ್ 11 ಗಂಟೆ ತನಕ ಆಫೀಸಲ್ಲಿ ಕೂತಿದ್ದಾಗ ಬೇರೆಯವ್ರು ಇರಲೇಬೇಕು. ಈ ರೀತಿಯ ವರ್ಕ್ ಕಲ್ಚರಲ್ ಚೇಂಜ್ ಆಗಿದೆ.
ನಮಗೆಲ್ಲ ಗೊತ್ತಾಗೋಯ್ತು.
ಆಮೇಲೆ ನಾನು ಏನೇನೆಲ್ಲ ಹೇಳಿದ್ನಲ್ಲ, ಹೈವೇ ಇಷ್ಟು ನಿರ್ಮಾಣ ಆಗಿದೆ, ನೇರವಾಗಿ ಇಷ್ಟು ಬ್ಯಾಂಕ್ ಅಕೌಂಟಿಗೆ ದುಡ್ಡು ಹೋಗಿದೆ, ಇಷ್ಟು ಹೊಸ ಅಕೌಂಟ್ ಓಪನ್ ಆಗಿದೆ, ಇನ್ಶೂರೆನ್ಸ್ ಇಷ್ಟು ಸಿಕ್ಕಿದೆ. ಅಧಿಕಾರಿಗಳು ಕೆಲಸ ಮಾಡ್ದಲೇ ಇದ್ದರೆ ಇದು ಯಾವುದೂ ಆಗ್ತಿರ್ಲಿಲ್ಲ.
ಸರ್, ಕೆಲಸ ಮಾಡ್ತಿದ್ದಾರೆ, ಮಾಡ್ತಿಲ್ಲ ಅಂತ ಹೇಳ್ತಿಲ್ಲ ನಾನು.
ಸೊ ಅಲ್ಲ, ನಾನು ಹೇಳ್ತಿರೋದು ಇದೆಲ್ಲ ಆಗಿದೆ. ಆದರೆ ಭ್ರಷ್ಟಾಚಾರದ ಪ್ರಶ್ನೆ ನೀವು ಕೇಳಿದಾಗ ಎರಡು ಥರದ ಭ್ರಷ್ಟಾಚಾರ ಇರುತ್ತೆ. ಕೌಶಿಕ್ ಬಸು ಅನ್ನುವಂಥ ಒಬ್ಬರು ಇಕಾನಮಿಸ್ಟು ಇದಕ್ಕೊಂದು ಭಾಳ ಇಂಟ್ರೆಸ್ಟಿಂಗ್ ವ್ಯಾಖ್ಯಾನ ಕೊಟ್ಟರು.
ಹ್ಞೂ
ಒಂದು ಹೋಲ್ಸೇಲ್ ಕರಪ್ಷನ್ನು, ಒಂದು ರಿಟೇಲ್ ಕರಪ್ಷನ್ನು ಅಂತ.
ಏನದು ಹಂಗೆ?
ಹೋಲ್ಸೇಲ್ ಕರಪ್ಷನ್ ಅಂತಂದರೆ ಈ 2G scam, ಈ ಕೋಲ್ಗೇಟು, 2 ಲಕ್ಷ ಕೋಟಿ, 10 ಲಕ್ಷ ಕೋಟಿ, ಆದರ್ಶ ಸ್ಕ್ಯಾಮ್, ಇದೆಲ್ಲ ಸರ್ಕಾರದ ಲೆವೆಲ್ ದೊಡ್ಡ ದೊಡ್ಡ ಸ್ಕ್ಯಾಮ್ಗಳು.
okay,
ಅದನ್ನು ನಿಮಗೆ ನೇರವಾಗಿ ಈ ಡಿಫೆನ್ಸಲ್ಲಿ ಬೋಫೋರ್ಸಲ್ಲಿ ಆಗಿತ್ತು ರಾಜೀವ್ ಗಾಂಧಿ ಟೈಮ್ನಲ್ಲಿ, ಈ ಥರದ್ದು ಸ್ಕ್ಯಾಮ್ಗಳು. ಇದು ನಿಮಗೆ ನೇರವಾಗಿ ಒಬ್ಬ ವ್ಯಕ್ತಿಗೆ ಅದರ ಅಫೆಕ್ಟ್ ಆಗೋದಿಲ್ಲ. ಇನ್ನೊಂದು ರಿಟೇಲ್ ಕರಪ್ಷನ್. ರಿಟೇಲ್ ಕರಪ್ಷನ್ ಯಾವುದು ಅಂತಂದರೆ, ನಾವಿಲ್ಲಿಂದ ಹೋಗ್ತಾ ಇದ್ದೀವಿ, ಪೊಲೀಸ್ನವ್ರು ಹಿಡಿದ್ರು, ಹೆಲ್ಮೆಟ್ ಹಾಕಿಲ್ಲ ಅಂತಂದ್ರು ನಮ್ಮನ್ನ, ಸರ್ ಇಲ್ಲ ಸರ್ ನೋಡಿ ಸರ್ ಇದು ಅಂತಂದ್ರು, ಇಲ್ಲ ಅಂದರೆ ಕೊಟ್ಟೋಗು ನೀನು ಅಂತ, ಇದು ಕರಪ್ಷನ್. ನೀವು ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗ್ತೀರಾ, ರಿಜಿಸ್ಟರ್ ಮಾಡ್ಕೊ ಅಂತ, ಯಾವ ಏರಿಯಾ ನೋಡ್ಕೊಂಡು ಅವ್ನು, ಇದು ರಿಟೇಲ್ ಕರಪ್ಷನ್, ವೈಯಕ್ತಿಕವಾಗಿ ಬರುವಂಥದ್ದಕ್ಕೆ. ಈ ಸೆಕೆಂಡ್ ರಿಟೇಲ್ ಕರಪ್ಷನ್ ಇದೆ. ಈಗ ಫಸ್ಟ್ ಕರಪ್ಷನ್ ಏನಿದೆ, ಈ ಹೋಲ್ಸೇಲ್ ಕರಪ್ಷನ್ನು, ನರೇಂದ್ರ ಮೋದಿಯ ಕಡು ವಿರೋಧಿಗಳೂ ಕೂಡ ನರೇಂದ್ರ ಮೋದಿ ಸರ್ಕಾರದಲ್ಲಿ ಟಾಪ್ ಲೆವೆಲ್ನಲ್ಲಿ ಯಾವುದೇ ಕರಪ್ಷನ್ ನಡೆದಿಲ್ಲ ಅಂತ ಅವರೇ ಒಪ್ಕೊಳ್ತಾರೆ. ರಫೇಲ್ನಲ್ಲಿ ರಾಹುಲ್ ಗಾಂಧಿ ಅವರು ಗಲಾಟೆ ಮಾಡಿ ಸುಪ್ರೀಂ ಕೋರ್ಟಿಗೆ ಹೋಗಿ ಸುಪ್ರೀಂ ಕೋರ್ಟ್ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮನ್ನು ಅಪಾಯಿಂಟ್ ಮಾಡಿ ಎಲ್ಲ ಮಾಡಿದ ಮೇಲೂ ಕೂಡ ಇದರಲ್ಲಿ ಏನೂ ಇಲ್ಲ ಅಂತ ಬಂತು. ಇನ್ನು ಬೇರೆ ಬೇರೆ ಕರಪ್ಷನ್ ಇದೆ, ನಾವೆಲ್ಲ ಅಂಗಡಿ ನೀವು ಹೇಳುವಂಥದ್ದು ಇದು. ಇದನ್ನು ಅಡ್ರೆಸ್ ಮಾಡೋಕ್ಕೆ ಪ್ರಧಾನಮಂತ್ರಿಗಳು is of living ಅಂತ ಏನು ಹೇಳ್ತಾ ಇರ್ತಾರೆ ಅದನ್ನು ಉದಾಹರಣೆಗೆ ಡಿಜಿ ಲಾಕರ್. ನಿಮಗೆ ಇದಕ್ಕೆ ಒಂದೇ ಮಾರ್ಗ ಏನು ಅಂತಂದರೆ, ಅಧಿಕಾರಿಗೂ ಮತ್ತು ಒಬ್ಬ ವ್ಯಕ್ತಿಗೂ ಮುಖಾಮುಖಿನೇ ಆಗದಲ್ಲೇ ಟೆಕ್ನಾಲಜಿ ಬಂದ್ಬಿಡ್ತು ಅಂತಂದರೆ ಅವಾಗ ಭ್ರಷ್ಟಾಚಾರ ದೊಡ್ಡ ಮಟ್ಟ ಕಡಿಮೆ ಆಗುತ್ತೆ.
ಮುಖಾಮುಖಿನೇ ಆಗಬಾರ್ದು.
ಹಿಂದೆ IT ರಿಟರ್ನ್ಸ್ನ ಫೈಲ್ ಮಾಡಿದ್ರೆ ನೀವು IT ಅಸೆಸ್ಮೆಂಟನ್ನು ಅಧಿಕಾರಿಗಳು ಮಾಡೋರು. ಇವಾಗ ಫೇಸ್ಲೆಸ್ ಅಸೆಸ್ಮೆಂಟು ಕಂಪ್ಯೂಟರ್ ಮಾಡುತ್ತೆ, ಅಧಿಕಾರಿಗೂ ಅವ್ರಿಗೂ ನಿಮಗೆ ಇಂಟ್ರಾಕ್ಷನೇ ಬರೋದಿಲ್ಲ. ನಿಮಗೆ ಅಕಸ್ಮಾತ್ ಡಾಕ್ಯುಮೆಂಟ್ಗಳಿಡೋಕ್ಕೆ
ಲೋ ಲೆವೆಲ್ ಅಧಿಕಾರಿಗಳಿಗೆ ಅಪ್ರೈಸಲ್ ರಿವ್ಯೂ ಇದೆಯಾ ಸರ್? ಯಾರಿಗಾದ್ರು ಏನು ಕೆಲಸ ಮಾಡ್ತಾ ಇದ್ದಾರೆ, ಹೋದ ವರ್ಷ ಏನು ಮಾಡಿದ್ದಾರೆ, ಅಪ್ರೈಸಲ್ ಇದೆಯಾ ಸರ್ ಅವ್ರಿಗೆ?
100% ಇದೆ. ಆದರೆ
ಅಟ್ಲೀಸ್ಟ್ ನೀವು 5 ವರ್ಷಕ್ಕೊಂದ್ಸಲ ಜನರ ಹತ್ರ ಓಟ್
ನಡೀತಾ ಇದೆಯಾ ಸರ್ ಅದು?
ಅಲ್ಲಲ್ಲ, ನಾನು ನಿಮ್ಮ ಹತ್ರ ನಿಮ್ಮ ವಿಷಯಕ್ಕೆ ನಾನು ಸಹಮತ ವ್ಯಕ್ತಪಡಿಸ್ತೀನಿ.
ಕೇಳ್ಕೊಂಡವ್ರು ಬರಬೇಕು.
ಈ ದೇಶದಲ್ಲಿ ಅಕೌಂಟಬಿಲಿಟಿ ಮ್ಯಾಕ್ಸಿಮಮ್ ಇರುವಂಥದ್ದು ಈ ದೇಶದ ರಾಜಕೀಯ ವ್ಯವಸ್ಥೆಗೇನೆ. ದೇಶದ ಕಾರ್ಯಾಂಗಕ್ಕಾಗಲಿ ನ್ಯಾಯಾಂಗಕ್ಕಾಗಲಿ
ಹೌದು,
ಪೊಲಿಟಿಕಲ್ ಕ್ಲಾಸಿಗಿರೋ ಅಷ್ಟು ಅಕೌಂಟಬಿಲಿಟಿ ನಿಜವಾಗ್ಲೂ ಇಲ್ಲ. ಆ ದಿಕ್ಕಿನಲ್ಲಿ ನಾನು ಹೇಳಿರುವಂಥ 4-5 ಕೆಲಸಗಳಾಗಿವೆ, ಇನ್ನಷ್ಟು ಕೆಲಸ ಆಗಬೇಕಾಗಿದೆ.
ಎಸ್.
ನಾವೆಲ್ಲರೂ ಸೇರಿ ಆ ದಿಕ್ಕಲ್ಲಿ ಮಾಡಬೇಕು. ಅದನ್ನು 100% ಅಕ್ಸೆಪ್ಟ್.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.